ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಇಂದ ಸ್ಟಾರ್ಟ್ ಮಾಡಿ ಸಂಜೆ ಕುಂಕುಮಕ್ಕೆ ಹೋಗೋವರೆಗೂ ಇವತ್ತಿನ ವ್ಲಾಗ್ ಇರುತ್ತೆ. ಸೊ ನಾವು ಆ್ಯಕ್ಚುಲಿ ನಿನ್ನೆ ಅಂದರೆ ಹಿಂದಿನ ದಿನ ರಾತ್ರಿ ಎರಡು ಗಂಟೆವರೆಗೂ ದೇವ್ರಿಗೆಲ್ಲ ಅಲಂಕಾರ ಮಾಡಿ ಆಮೇಲೆ ಮಲ್ಕೊಂಡಿದ್ವಿ. ಸೊ ಮತ್ತೆ ನಾನು ಎರಡು ಗಂಟೆಗೆ ಮಲ್ಕೊಂಡು ಮತ್ತು ಫೋರ್ ಓ ಕ್ಲಾಕ್ ಅಷ್ಟರಲ್ಲೇ ವೇಕಪ್ ಆಗೋದೆ. ಓನ್ಲಿ ಟೂ ಅವರ್ಸ್ ಅವತ್ತು ಫುಲ್ಲು ಜಾಗರಣೆ ಇದ್ದವರು ಇದ್ದೀರಿ, ಬಟ್ ನಾನು ನಾನು ಟೂ ಓ ಕ್ಲಾಕ್ ಮಲ್ಕೊಂಡು ಫೋರ್ ಓ ಕ್ಲಾಕ್ ಮತ್ತೆ ವೇಕಪ್ ಆದೆ. ಸೊ ಆ ಥರ. ಸೊ ಹಿಂದಿನ ದಿನ ದೇವ್ರಿಗೆ ಸೀರೆ ಎಲ್ಲ ಉಡ್ಸಿ ಹಿಂದೆ ಬ್ಯಾಕ್ ಡ್ರಾಪ್ ಎಲ್ಲ ರೆಡಿ ಮಾಡಿ ಟೇಬಲ್ ಎಲ್ಲ ಆರ್ಗನೈಸ್ ಮಾಡಿ ಇಟ್ಬಿಟ್ಟು ಮಲ್ಕೊಂಡಿದ್ದೆ. ಅದಾದಮೇಲೆ ಬೆಳಗ್ಗೆ ಎದ್ದ ತಕ್ಷಣ ನಾನು ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ಮೇಲ್ಗಡೆ ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬಂದೆ. ಮತ್ತು ನಾನು ಇಲ್ಲಿಂದ ಹೋಗಿ ಮಾಡೋಷ್ಟರಲ್ಲಿ ಟೈಮ್ ಬಂದು ಎಂಟು ಗಂಟೆ ಒಳಗಡೆ ಮಾಡಬೇಕಂತ ಇತ್ತಲ್ಲ, ಮತ್ತೆ ಹೋಗೋಷ್ಟರಲ್ಲಿ ಟೈಮ್ ಆಗೋಗ್ಬಿಡುತ್ತೆ. ಸೊ ನನಗೆ ಸ್ಪೆಷಲಿ ನೀವೇನು ಅನ್ಕೋತಿರೋ ಗೊತ್ತಿಲ್ಲ, ನನಗೆ ಮೇಲೆ ಲಕ್ಷ್ಮೀ ಪೂಜೆ ಮಾಡೋಕ್ಕೆ ಅಥವಾ ಮೇಲ್ಗಡೆ ನಮ್ಮ ಅಣ್ಣ ಕೊಡಿಸಿರುವಂಥ ಲಕ್ಷ್ಮೀ ಫೋಟೋಗೆ ಪೂಜೆ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಅದು ಒಂಥರ ಚೆನ್ನಾಗಿದೆ ಫೋಟೋ. ಸೊ ಅದಕ್ಕೋಸ್ಕರ ಆ ಫೋಟೋಗೆ ಅಥವಾ ಆ ದೇವ್ರ ಮನೆಗೆ ಪೂಜೆ ಇಲ್ದಿರ ನನಗೆ ಆಚೆ ಬರೋಕ್ಕೆ ಇಷ್ಟ ಆಗಿರಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಬೇಗನೆ ಎದ್ದು ಅಲ್ಲೆಲ್ಲ ಪೂಜೆ ಮಾಡಿ ನಾನು ಅಂದ್ಕೊಂಡಿದ್ದ ಪ್ರಕಾರ ದೇವ್ರಿಗೆ ಅಭಿಷೇಕ ಮಾಡಿ ತುಪ್ಪದ ದೀಪ ಹಚ್ಚಿ ದೇವ್ರಿಗೆ ಮಲ್ಲಿಗೆ ಹಾರ ಹಾಕಿ ಪೂಜೆ ಮಾಡಿ ಒಂದೆರಡು ಹಾಡು ಹೇಳ್ಬಿಟ್ಟು ಬಂದಿದ್ದೆ. ಸೊ ಅಷ್ಟರಲ್ಲಿ five thirty or five forty five ಆಗಿತ್ತು ನನ್ನ ಕೆಳಗಡೆ ಬರೋಷ್ಟರಲ್ಲಿ. ಏಯ್ಟ್ ಓ ಕ್ಲಾಕ್ ಒಳಗಡೆ ಮುಗಿಸ್ಬೇಕು ಪೂಜೆ ಅಂತ ಮುಹೂರ್ತ ಇತ್ತಲ್ವ. ಸೊ ಅಷ್ಟರಲ್ಲಿ ಪೂಜೆ ಮಾಡೋಣ ಅಂತ ಹೇಳಿ ನಾನು ಕೆಳಗಡೆ ಬಂದೆ. ಕೆಳಗಡೆ ಬಂದಾಗ ನಮ್ಮ ಅತ್ತೆ ಗಾನ ಇಬ್ಬರು ಸ್ನಾನಕ್ಕೆ ಹೋಗಿದ್ದರು. ಸೊ ನಾನು ಅಂದರೆ ಹಿಂದಿನ ದಿನವೇ ಎಲ್ಲ ಕ್ಲೀನ್ ಮಾಡಿ ಬಿಟ್ಟಿದ್ವಿ, ಸೊ that easy ಆಯಿತು. ಸೊ ನಾನು ಬಂದ ತಕ್ಷಣ ಹೂವೆಲ್ಲ ಮೇಲ್ಗಡೆನೇ ಇಟ್ಟಿದ್ವಿ. ಸೊ ಹೂವೆಲ್ಲ ಎತ್ಕೊಬಂದು ದೇವ್ರಿಗೆ ಮುಡ್ಸಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಮಲ್ಲಿಗೆ ಹಾರ ಇದು ಮಾರ್ಕೆಟಿಂದ ಗಾನನೇ ಹಿಂದಿನ ದಿನ ಹೋಗಿದ್ಲು. ಸೊ ಅವಳೇ ಎಲ್ಲ ತೊಗೊಬಂದಿದ್ದು ಹೂವುಗಳೆಲ್ಲ. ಸೊ ಎಲ್ಲ ತೊಗೊಬಂದು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ವಿ. ಸೊ ಅದನ್ನು ಇವಾಗ ನಾನು ದೇವ್ರಿಗೆ ಹಾಕ್ತಾಯಿದ್ದೀನಿ. ಒಂದು ಹಾರನೇ ಎರಡು ಸಾವಿರ, ಒಂದೂವರೆ ಸಾವಿರ ಈ ಥರ ಎಲ್ಲ ಇತ್ತಂತೆ ರೇಟು. ಸೊ ನಾನು ಮಾರ್ಕೆಟ್ಗೆ ಹೋಗೋಣ ಅಂದ್ಕೊಂಡೆ, ಬಟ್ ನನಗೆ ಇಲ್ಲೆಲ್ಲ ತುಂಬ ಕೆಲಸ ಇದ್ದಿದ್ದರಿಂದ ಮತ್ತು ಹಬ್ಬದ ಟೈಮಲ್ಲಿ ಶಾಪ್ ಬಿಟ್ಬಿಟ್ಟು ಹೋಗೋಕ್ಕೂ ಆಗಲ್ಲ. ಸೊ ಅದಕ್ಕೆ ನಾನು ಹೋಗಿರಲಿಲ್ಲ. ಸೊ ಇಲ್ಲಿ ನಾನು ದೇವರಿಗೆ ಮೊದಲು ಹೂವು ಹಾಕ್ಕೊಂಡೆ. ನೆಕ್ಸ್ಟು ನಾವು ಕಲಶ ಕೂರಿಸಿದ್ಮೇಲೆ ಹಿಂದೆ ಮತ್ತೆ ಟಚ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹಾಗೇ ಕೂರಿಸ್ಕೊಂಡೆ. ಆ್ಯಂಡ್ ಅದಾದಮೇಲೆ ನಾನು ಉಡ್ಸಿರೋಂಥ ಸೀರೆ ಬಂದು ಕಂಚಿಲಿ ತೊಗೊಬಿಟ್ಟು ಬಂದಿದ್ದು. ಸೊ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅದೇ ಬಾಟಲ್ ಗ್ರೀನ್ ಮತ್ತು ಬೀಚ್ ಕಲರ್ ಬಾರ್ಡರ್ ಇತ್ತಲ್ಲ ಅದನ್ನು ಉಡ್ಸೋಣ ಅಂದ್ಕೊಂಡೆ. ಬಟ್ ಬ್ಯಾಕ್ ಡ್ರಾಪು ಮತ್ತು ಸ್ಯಾರಿ ಒಂದೇ ಕಲರ್ ಆಗೋಗುತ್ತೆ, ಸ್ಯಾರಿ ನೀಟಾಗಿ ಕಾಣಲ್ಲ ಅಂತ ಹೇಳಿ ಈ ಸ್ಯಾರಿಗೆ ಚೇಂಜ್ ಆದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾನು ಕಳಶ ಕೂರಿಸ್ಕೊಳ್ಳೋದಕ್ಕೆ ಒಂದು ತಟ್ಟೆಯಲ್ಲಿ ಒಂದು, ಅಂದರೆ ನಂದು ಲಾಸ್ಟ್ ಇಯರ್ ಬೆಳ್ಳಿ ತಟ್ಟೆ ತೊಗೊಂಡಿದ್ನಲ್ಲ, ಸೊ ಅದರಲ್ಲಿ ಅಕ್ಕಿ ತುಂಬಿಟ್ಕೊಂಡಿದ್ದೀನಿ. ಅದಾದಮೇಲೆ ಅರಿಶಿನ ಕುಂಕುಮ ಎರಡೂ ಬಳಸ್ಕೊಂಡು ಅಷ್ಟದಳ ಪದ್ಮ ರಂಗೋಲಿನ ಹಾಕೋತಾ ಇದ್ದೀನಿ. ಅದಾದಮೇಲೆ ಈ ವರ್ಷ ತೊಗೊಂಡಿರುವಂಥ ಬಿಂದಿಗೆ ಏನಿದೆ ಅದಿಟ್ಬಿಟ್ಟು ಕಳಶ ಕೂರಿಸ್ತಾ ಇದ್ದೀವಿ. ಸೊ ಈ ಸರಿ ಅಂತೂ ದೇವ್ರು ತುಂಬ ಚೆನ್ನಾಗಿ ಕಾಣ್ತಾಯಿತ್ತು, ಚೆನ್ನಾಗಿ ಅಲಂಕಾರ ಬಂದಿತ್ತು ಅಂತಲೇ ಹೇಳ್ಬೋದು. ಜಾಸ್ತಿ ಟೈಮ್ ತೊಗೊಂಡು ಮಾಡಿದ್ದು. ಸೊ ಈ ಸರಿ ನಾವು ಏನೋ ಸ್ಟಾರ್ಟ್ ಮಾಡಿದ್ದೆ ಲೇಟಾಗೋಯ್ತು ನೈಟು. ಸೊ ಅದಕ್ಕೆ ಮಲ್ಕೊಳ್ಳೋದು ಲೇಟಾಗಿತ್ತು. ಬಟ್ ಪೂಜೆ ಎಲ್ಲ ಆದಮೇಲೆ ಅದು ನೋಡಿದಾಗ ಬರೋ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ ಅಲ್ವಾ. ಸೊ ಹಂಗಾಯಿತು, ತುಂಬಾ ಖುಷಿ ಆಯಿತು. ಮತ್ತು ಬಂದವರೆಲ್ಲ ತುಂಬ ಚೆನ್ನಾಗಿ ಕೂರಿಸಿದ್ದೀರ ಅಂತೆಲ್ಲ ಹೇಳೋರು. ಮತ್ತು ಅವ್ರ ಮನೆಗೆ ಕುಂಕುಮಕ್ಕೆ ಹೋದಾಗೂ ಏನು ನಿಮ್ಮ ಮನೇಲಿ ಈ ಸರಿ ತುಂಬ ಚೆನ್ನಾಗಿ ಕೂರಿಸಿದ್ದೀರ ಅಂತ ಅಂತೆಲ್ಲ ಕೇಳೋರು. ಸೊ ತುಂಬ ಖುಷಿಯಾಗೋದು. ನಮಗಿಂತ ಚೆನ್ನಾಗಿ ಕೂರಿಸಿರೋರು ಇರ್ತಾರೆ, ಬಟ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ಅಂತಲೇ ಹೇಳ್ಬೋದು. ಮತ್ತು ನಾವು ದೇವ ದೇವಿ ಮುಖಪದ್ಮ ಏನಿರುತ್ತೆ ಅದನ್ನು ಬೇರೆ, ಅಂದರೆ ಈಗ ಪೇಂಟಿಂಗ್, ತಂಜಾವೂರು ಪೇಂಟಿಂಗ್ ಮಾಡಿಸ್ಬೇಕಂತ ತುಂಬ ಆಸೆ ಇತ್ತು, ಬಟ್ ಅದಾಗಲಿಲ್ಲ. ಸೊ ನೋಡೋಣ, ಆದಷ್ಟು ನೆಕ್ಸ್ಟ್ ಇಯರು ರಶ್ ಕಡಿಮೆ ಇದ್ದರೆ ಮುಂಚೆನೇ ಹೋಗಿ ಎಲ್ಲ ಮಾಡಿಸ್ಕೊಂಬರ್ಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ತಟ್ಟೆಲಿ ಅಕ್ಕಿ ಇಟ್ಟು ಅದ್ರ ಮೇಲೆ ಬಿಂದಿಗೆ ಇಟ್ಟು ನೀರು ಇಟ್ಕೊಂಡಿದ್ದೀನಿ. ಅಂದರೆ ಈಗ ದೇವ್ರು ಕೂರಿಸಿರೋದ್ರಲ್ಲಿ ಒಂದು ಅಕ್ಕಿ ಒಂದು ನೀರು ತುಂಬಿದ್ದೀನಿ, ಇನ್ನೊಂದು ಕಳಶಕ್ಕೆ ನೀರು ತುಂಬ್ಕೋತಾ ಇದ್ದೀನಿ. ಇದಕ್ಕೆ ಕಳಶದ ಸಾಮಗ್ರಿಗಳು ಅಂದರೆ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಅಥವಾ ಕವಡೆ, ಕಪ್ಪೆ ಚಿಪ್ಪು, ಜೊತೆಗೆ ಈ ಶಂಕು, ಹಾಗೆಯೇ ಗೋಮತಿ ಚಕ್ರ, ಕಮಲದ ಬೀಜ, ಮತ್ತು ಗುಲ್ಗಂಜಿ ಇಷ್ಟೆಲ್ಲನೂ ಹಾಕಿದ್ದೀನಿ. ಮತ್ತು ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕೆಂಪು ಕಲ್ಸಕ್ಕರೆ ಮತ್ತು ಬಟ್ಲಡಿಕೆ ಅದೇ ಮತ್ತು ಒಂದು ಕಾಯಿನು ಇಷ್ಟನ್ನು ಹಾಕಿ ನಾನು ಕಳಶದ ನೀರಿನ ಒಳಗಡೆ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಕಳಶದ ಬಲಭಾಗಕ್ಕೆ ಗಣೇಶನ ವಿಗ್ರಹ ಇಟ್ಟು ಅದಕ್ಕೆ ಬೆಲ್ಲ, ಬಾಳೆಹಣ್ಣು, ಎಲೆ ಅಡಿಕೆ, ಒಂದು ರೂಪಾಯಿ ಕಾಯಿನು ಇಷ್ಟನ್ನು ಇಟ್ಟು ಮೊದಲು ವಿನಾಯಕನ ಪೂಜೆ ಮಾಡಿಕೊಂಡು, ಅಂದರೆ ಈ ಪೂಜೆಯಲ್ಲಿ ಏನು ವಿಘ್ನ ಬರದೇ ಇರಲಿ ಅಂತ ಹೇಳೆಲ್ಲ ಪೂಜೆ ಮಾಡಿಕೊಂಡು ನಂತರ ಕಳಶ ಪ್ರತಿಷ್ಠಾಪನೆ ಮಾಡಿ ಕಳಶಕ್ಕೆ ಹೂವು ಎಲ್ಲ ಹಾಕಿ ಮತ್ತು ಹೂವು ಎಲ್ಲ ನೀಟಾಗಿ ಅರೇಂಜ್ ಮಾಡಿ ದೀಪ ಇಟ್ಟು ಅದ್ರ ಸುತ್ತ ನಾವೇನೆಲ್ಲ ಮಾಡಿದ್ವಿ ತಿಂಡಿಗಳು ಅದೆಲ್ಲ ತಟ್ಟೆಗೆ ತುಂಬಿಟ್ಟು ಹಣ್ಣುಗಳು ಅದನ್ನೆಲ್ಲ ಏನೇನೆಲ್ಲ ಇಡಬೇಕಿಟ್ಟು. ಮತ್ತು ಪ್ರತಿ ವರ್ಷ ನಮ್ಮ ಅತ್ತೆ ಒಂದು ಕಟ್ಟು ನೋಟ್ ಕೊಡ್ತಾರೆ, ಲೈಕ್ ಇಪ್ಪತ್ತು ರೂಪಾಯಿ ನೋಟ್ ಅಷ್ಟೇ ಅವ್ರು ಕೊಡೋದು. ಯಾಕಂದರೆ ಅದನ್ನು ಪ್ರತಿ ವರ್ಷವೂ ನಾವು ಇಟ್ಟು ಪೂಜೆ ಮಾಡಿ ವಾರ್ಡ್ರೋಬಲ್ಲಿ ಎತ್ತಿಟ್ಕೋತಾರೆ ನಮ್ಮತ್ತೆ. ಅದನ್ನು ಯಾವುದಕ್ಕೂ ಖರ್ಚು ಮಾಡಲ್ಲ, ಯಾರಿಗೂ ಕೊಡಲ್ಲ, ಅವರೇ ಅವ್ರ ವಾರ್ಡ್ರೋಬಲ್ಲಿ ಇಟ್ಕೋತಾರೆ ಮತ್ತು ಪೂಜೆ ಕೊಡ್ತಾರೆ ಆ ಥರ. ಈಗ ಒಂದು ಎರಡು ಮೂರು ವರ್ಷದಿಂದ ಹೀಗೆ ಮಾಡ್ತಾಯಿದ್ದೀವಿ. ದುಡ್ಡು ಖರ್ಚು ಮಾಡಬಾರ್ದಂತೆ ಅದು ದೇವ್ರ ಮುಂದೆ ಇಟ್ಟಿರೋದು. ಸೊ ಅದಕ್ಕೆ ನಾವು ಆದಷ್ಟು ಟ್ವೆಂಟಿ ರುಪೀಸ್ ನೋಟ್ ಅಂದರೆ ಕಡಿಮೆ ಇದ್ದರೆ ನಾವು ಬಳ್ಸೋಕ್ಕೂ ಮನ್ಸು ಬರಲ್ಲ ಅಲ್ವ. ಸೊ ಅದಕ್ಕೆ ನಾವು ಅದನ್ನು ಕಡಿಮೆನೇ ಇಟ್ಬಿಟ್ಟು ಪೂಜೆ ಮಾಡಿ ಮತ್ತು ವಾರ್ಡ್ರೋಬಲ್ಲಿ ಎತ್ತಿಟ್ಕೋತೀವಿ. ಚಿಲ್ಲರೆ ಕಾಸು ಅಷ್ಟೇ, ಈ ನೋಟ್ಗಳು ಅಷ್ಟೇ. ಸೊ ಫೈನಲಿ ಎಲ್ಲನೂ ರೆಡಿ ಮಾಡಿ ಇವಾಗ ದೀಪ ಹಚ್ಚಿದ್ದೀನಿ. ದೀಪ ಹಚ್ಚಿ ಕಡ್ಡಿ ಹಚ್ಚಿ ದೇವ್ರ ಮುಂದೆ ಬೆಳಗಿ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡುವಾಗ ಹೊಸ್ಲು ಪೂಜೆನ ಕೂಡ ಮಾಡ್ಕೊಂಡಿದ್ವಿ. ಹೊಸ್ಲಿಗೂ ದೀಪ ಹಚ್ಚಿ ಮತ್ತು ಮನೆ ದೇವ್ರ ಪೂಜೆ ಎಲ್ಲ ಈಗ ಆಲ್ರೆಡಿ ಹಿಂದಿನ ದಿನವೇ ರೆಡಿ ಮಾಡಿದ್ರಿಂದ ದೇವ್ರ ಪೂಜೆ ಅಂದರೆ ಮನೆ ದೇವ್ರ ಮನೆ ಪೂಜೆ ಎಲ್ಲ ಗಾನನೇ ಮಾಡಿತ್ತು. ಸೊ ನಾನು ಹೊರಗಡೆ ಎಲ್ಲ ರೆಡಿ ಮಾಡಿಕೊಂಡೆ ಅಷ್ಟೇ. ನಮ್ಮ ಅತ್ತೆ ಆಲ್ರೆಡಿ ಇಬ್ಬರು ಮಕ್ಕಳು ಎದ್ದು ರೆಡಿಯಾಗಿದ್ದರು. ನಮ್ಮ ಚಿಕ್ಕ ಪಾಪು ಜೊತೆಗೆ ಸುಬ್ಬು ಇಬ್ಬರೂ ಎದ್ದಿದ್ರು ಅನಿಸುತ್ತೆ ಮೇ ಬಿ. ಸೊ ಇಬ್ಬರೂ ನೋಡ್ಕೋತಾಯಿದ್ರು. ಜೊತೆಗೆ ಮಧ್ಯಾಹ್ನದ ಊಟಕ್ಕೂ ಕೂಡ ನಮ್ಮ ಅತ್ತೆ ಹಂಗಂಗೆ ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಅಂದರೆ ಇವತ್ತಿನ ದಿನ ಒಬ್ಬಟ್ಟು ಮಾಡೋಣ ಅಂತ ಎಲ್ಲ ಹೇಳಿ ಹಿಂದಿನ ದಿನವೇ ಮಾತಾಡ್ಕೊಂಡಿದ್ವಿ. ಸೊ ಒಬ್ಬಟ್ಟಿಗೆಲ್ಲ ಪ್ರಿಪೇರ್ ಮಾಡ್ಕೋತಾಯಿದ್ರು. ಸೊ ಹಾಗೆ ಇವಾಗ ದೇವ್ರ ಪೂಜೆ ಎಲ್ಲ ಒಬ್ಬರಾದ್ಮೇಲೆ ಒಬ್ಬರು ಮಾಡಿ ಬೆಳಗಿನ ಪೂಜೆನ ಸಿಂಪಲ್ಲಾಗಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ. ನಮ್ಮ ಕಡೆ ಏನಂದರೆ, ಅಂದರೆ ನಮ್ಮ ಅಮ್ಮವ್ರ ಮನೆ ಕಡೆ ಯೂಶ್ವಲಾಗಿ ಸಾಯಂಕಾಲದ ಟೈಮ್ ಕುಂಕುಮ ತೊಗೊಳಕ್ಕೆ ಬರ್ತಾರೆ. ಬಟ್ ಇಲ್ಲ ಹಂಗಲ್ಲ, ಇಲ್ಲಿ ಬೆಳಗ್ಗೆ ಟೈಮೇನೆ ಬರ್ತಾರೆ. ಅಂದರೆ ಹಬ್ಬ ಮಾಡಿದಾಗಿಂದನೂ ರಾತ್ರಿವರೆಗೂ ಬರ್ತಾಯಿರ್ತಾರೆ. ಸೊ ಅದೇ ಥರ ನಾವು ಕುಂಕುಮ ಕೊಡೋದಕ್ಕೆ ಒಂದು ರಿಟರ್ನ್ ಗಿಫ್ಟ್ ಥರ ಪ್ಲ್ಯಾನ್ ಮಾಡಿದ್ವಲ್ಲ, ಸೊ ಅದನ್ನು ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಸೊ ನಾವು ಇದನ್ನು ರೆಡಿ ಮಾಡಬೇಕಾಗಿತ್ತು ಹಿಂದಿನ ದಿನವೇ, ಬಟ್ ಇದು ಮರ್ತೋಗ್ಬಿಟ್ಟಿತ್ತು. ಸೊ ನೆಕ್ಸ್ಟ್ ಡೇ ಎಲ್ಲ ಪೂಜೆ ಆದಮೇಲೆ ನಾವು ಈ ರಿಟರ್ನ್ ಗಿಫ್ಟು ಪ್ಯಾಕ್ ಮಾಡೋದಕ್ಕೆ ಕೂತ್ಕೊಂಡ್ವಿ. ಸೊ ಇದು ಮಾಡೋಷ್ಟೆಲ್ಲ ಒಂದು ಇಬ್ಬರು ಆಲ್ರೆಡಿ ಬಂದು ಹೋಗಿದ್ರು. ಸೊ ಅದಕ್ಕೆ ಬೇಗ ಮಾಡಿಟ್ಬಿಡೋಣ ಅಂತ ಹೇಳಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾಡ್ತಾಯಿದ್ದೀವಿ. ಈ ವಿಷಯದಲ್ಲಿ ನಮ್ಮ ಅತ್ತೆ ಕೋಪ ಬಂದ್ಬಿಟ್ಟಿತ್ತು. ಅಂದರೆ ಮೊದಲೇ ಮಾಡಿಟ್ಟಿಲ್ಲ, ಬಂದವರಿಬ್ರನ್ನ ಬರೀ ಕುಂಕುಮ ಕೊಟ್ಬಿಟ್ಟು ಕಳಿಸ್ದೆ ಅಂತ ನನ್ನ ಮೇಲೆ ಕೋಪ ಬಂದ್ಬಿಟ್ಟಿತ್ತು ನಮ್ಮ ಅತ್ತೆಗೆ. ಸೊ ಅದಕ್ಕೆ ಕೂತ್ಕೊಂಡು ಮಾಡ್ತಾಯಿದ್ದೀನಿ. ಎಲ್ಲ ಬಳೆ ಮತ್ತು ಒಂದು ಎರಡು ಥರ ಹಣ್ಣು, ಎಲೆ ಅಡಿಕೆ, ಬಾಳೆಹಣ್ಣು, ಅರಿಶಿನ, ಕುಂಕುಮ ಮತ್ತು ಬಳೆ ಬಿಚ್ಚೋಲೆ ಒಂದು ಆ್ಯಡ್ ಮಾಡಿ ಲಾಸ್ಟಲ್ಲಿ ಎಲ್ಲನೂ ಹಾಕಿದ ಮೇಲೆ ಒಂದು ಗ್ರೀನ್ ಕಲರ್ ನೆಟ್ಟೆಡ್ ಕ್ಲಾತ್ ತೊಗೊಬಂದಿದ್ದೆ. ನಾನೀಗ ಆಲ್ರೆಡಿ ಹಳೆ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ಆ ಕ್ಲಾತ್ನ ಈ ಟ್ರೇಗೆ ಕವರ್ ಮಾಡಿ ಮೇಲ್ಗಡೆ ಒಂದು ಅದರಲ್ಲೇ ಕಟ್ ಮಾಡಿರುವಂಥ ಸಿಂಗಲ್ ದಾರ ಥರ ಕಟ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಕಂಪ್ಲೀಟಾಗಿ ಕವರ್ ಮಾಡಿ ದಾರದಲ್ಲಿ ಟೈ ಮಾಡಿಬಿಟ್ಟು ಒಂಥರ ಬಾಸ್ಕೆಟ್ ಥರ ಕೊಡೋದು ಅಂತ ಮೊದಲೇ ಪ್ಲ್ಯಾನ್ ಇತ್ತು. ಇದು ಸ್ಟೀಲ್ ಇಡಬೇಕು ಅಂತ ನಾವು ಅಂದ್ಕೊಂಡಿದ್ವಿ, ಬಟ್ ಸ್ಟೀಲ್ ಅಷ್ಟು ಇವಾಗ ಬೇಡ, ಇದೇ ಇಡೋಣ. ಮತ್ತು ನೆಕ್ಸ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆ ಇರೋದ್ರಿಂದ ಅವಾಗ ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡು ಈ ಥರ ಕೊಟ್ವಿ. ಡಿಫ್ರೆಂಟಾಗಿತ್ತು, ಒಂಥರ ಇಷ್ಟ ಆಯಿತು ಎಲ್ಲರಿಗೂ. ಮತ್ತು ಬ್ಲೌಸ್ ಪೀಸ್ಗಳು ಕೂಡ ಆ್ಯಡ್ ಮಾಡಿದ್ವಿ ನಾವು ಇದಕ್ಕೆ. ಸೊ ಇಷ್ಟ ಆಯಿತು. ನಾವು ನೆಕ್ಸ್ಟ್ ಏನಾದರೂ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕು ಅಂತ ಅನಿಸ್ತು. ಸೊ ಪೂಜೆ ಎಲ್ಲ ಮಾಡಿದ್ಮೇಲೆ ಲೈಟಿಂಗ್ ಒಂದು ಹಾಕಿರಲಿಲ್ಲ, ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಕೊಂಡು ಲೈಟಿಂಗ್ ಕೂಡ ಅರೇಂಜ್ ಮಾಡಿದೆ ನೋಡಿ, ಅದು ಚೆನ್ನಾಗಿ ಕಾಣ್ತಾಯಿದೆ. ಸುಬ್ಬಿ ಅಂತೂ ತುಂಬ ಚೆನ್ನಾಗಿ ರೆಡಿಯಾಗಿದ್ಲು. ಲೈಕ್ ನಮ್ಮನೆಯಲ್ಲಿ ಪುಟಾಣಿ ಲಕ್ಷ್ಮಿ ಥರ ರೆಡಿಯಾಗಿದ್ಲು.
The whole day dress ಬಿಚ್ಚಕ್ಕೆ ರೆಡಿ ಇರಲಿಲ್ಲ, ಲಿಪ್ಸ್ಟಿಕ್ ತೆಗಿಯೋಕ್ಕೆ ರೆಡಿ ಇರಲಿಲ್ಲ, ಆ ಥರ ರೆಡಿಯಾಗಿದ್ಲು. ಸೊ ಅಮ್ಮ ಲಿಪ್ಸ್ಟಿಕ್ ಹೋಯ್ತು, ಅಮ್ಮ ಲಿಪ್ಸ್ಟಿಕ್ ಹೋಯ್ತು ಅಂತ. ಸೊ ಹಾಗೆ ಮತ್ತು ಸುಬ್ಬು, ಪಾಪು, ಯಶು ಎಲ್ಲರೂ ಅಷ್ಟೇ ಹೊಸ ಬಟ್ಟೆ ಹಾಕ್ಕೊಂಡು ರೆಡಿ ಆಗಿದ್ದರು. ಸೊ ನೋಡಿ, ಈ ಥರ ಬಾಸ್ಕೆಟ್ ಕವರ್ ಮಾಡಿ ಇದನ್ನು ದೇವ್ರ ಮುಂದೆ ಎತ್ತಿಟ್ಕೊಂಡ್ವಿ. ಸೊ ಬಂದವ್ರು ಬಂದವ್ರಿಗೆ ಅದು ಅರಿಶಿನ ಕುಂಕುಮ ಕೊಟ್ಟು ಅಕ್ಷತೆ ಕೊಟ್ಟು ಅದಾದಮೇಲೆ ಈ ಬಾಸ್ಕೆಟ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದು ಒಂದೊಂದು ಬಾಸ್ಕೆಟ್ನ ಕೊಟ್ವಿ. ಸೊ ಇವಾಗ ನಮ್ಮ ಮನೆ ಆಪೋಸಿಟ್ ಇರೋರು ನಮಗೆಲ್ಲ ನಮ್ಮ ಮನೆ ಊರಲ್ಲಿರೋರೆಲ್ಲನೂ ರಿಲೇಟಿವ್ಸೇ ಆಗಬೇಕು. ಸೊ ಇವ್ರು ಬಂದು ನಮ್ಮ ಅತ್ತೆಯವರ ನಮ್ಮ ಮಾವನ ತಮ್ಮನ ವೈಫು. ಸೊ ನಮ್ಮನೆ ಆಪೋಸಿಟೇ ಇರೋದು. ಸೊ ಇವರು ಕುಂಕುಮಕ್ಕೆ ಬಂದಿದ್ದರು. ನಾನು ಹಂಗೆ ಅಲ್ಲೇ ಕೂತ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೆ. ಗಾನ ಕುಂಕುಮಕ್ಕೆ ಕೊಡ್ತಾಯಿದ್ಲು. ಸೊ ನಮ್ಮ ಸುಬ್ಬಿನ ಮಾತಾಡಿಸ್ತಾಯಿದ್ರು. ಸುಬ್ಬಿ ತುಂಬ ಚೆನ್ನಾಗಿ ರೆಡಿಯಾಗಿದ್ಲು, ತುಂಬ ದೃಷ್ಟಿನೇ ಆಗಿದೆ ಅಂತ ಅನ್ಕೋತೀನಿ. ಸೊ ಮಕ್ಕಳು ಅಂತೂ ಫೋಟೋ ತೆಗಿಯೋಣ ನಾಲ್ಕು ಜನದ ಒಬ್ರದ್ದು ಅಂದ್ಕೊಂಡ್ವಿ, ಬಟ್ ಒಬ್ರು ಆದಮೇಲೆ ಒಬ್ಬರು ಹಠ ಮಾಡ್ತಾಯಿದ್ದಿದ್ರಿಂದ ಸಾಧ್ಯನೇ ಆಗಲಿಲ್ಲ. ಸೊ ಫೈನಲಿ ದೇವ್ರದ್ದು ಒಂದು ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡಿದ್ದೀನಿ, ಪೂರ್ತಿಯಾಗಿ ನೋಡಿ ಹೆಂಗಿದೆ, ಹೆಂಗೆ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಹೆಂಗಾಯಿತು ಅನ್ನೋದನ್ನು ಶೇರ್ ಮಾಡಿದ್ದೀವಿ. ಹೇಗೆ ಕಾಣ್ತಿದ್ದಾರೆ ಲಕ್ಷ್ಮಿ ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಸೊ ನೀವೆಲ್ಲ ಹೇಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದರೆ ಅದನ್ನು ಕೂಡ ಕಮೆಂಟಲ್ಲಿ ಹೇಳಿ. ಸೊ ನೋಡಿ, ಬಾಸ್ಕೆಟ್ ಎಲ್ಲ ರೆಡಿ ಮಾಡಿದ್ದೀವಿ, ದೇವ್ರ ಮುಂದೆನೇ ಇಟ್ಕೊಂಡಿದ್ದೀವಿ ಬಂದವ್ರಿಗೆ ಕೊಡಬೇಕಂತ ಹೇಳಿ. ಆ್ಯಂಡ್ ಅದಾದಮೇಲೆ ಈ ಥರ ಮುಂದೆ ಒಂದು ಸ್ವಲ್ಪ ರೋಸಸ್ ಎಲ್ಲ ಹಾಕಿ ಡೆಕೋರೇಟ್ ಮಾಡಿದೆ ಸ್ವಲ್ಪ ಪೂಜೆ ಎಲ್ಲ ಆದಮೇಲೆ. ಸೊ ಅದು ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಗ್ಲಾಸಲ್ಲಿ. ಮತ್ತು ಗ್ರೀನ್ ಬ್ರಿಕ್ಸ್ ತೊಗೊಬಂದಿದ್ವಿ, ಡೆಕೋರೇಷನ್ ಬ್ರಿಕ್ಕು ಬೆಂಗಳೂರಿಂದನೇ ತೊಗೊಬಂದಿದ್ದು. ಸೊ ಅದೆಲ್ಲ ಇಟ್ಬಿಟ್ಟು ನೀಟಾಗಿ ಡೆಕೋರೇಟ್ ಮಾಡಿ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ನನಗೆ. ಸೊ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ಹೇಳಿ. ಸೊ ಬ್ಯಾಕ್ ಡ್ರಾಪು ಅಷ್ಟೇ ಚೆನ್ನಾಗಿ ಕಾಣ್ತಾಯಿತ್ತು. ಬ್ಯಾಕ್ ಡ್ರಾಪ್ಗೆ ಹಾಕಿರುವಂಥ ಮಾಲೆಗಳು ಅಷ್ಟೇ ಎದ್ದು ಕಾಣ್ತಾಯಿತ್ತು ಅಂತಲೇ ಹೇಳ್ಬೋದು. ಸೊ ನಾನು ಹುಡ್ಕಿದ್ಕಿಂತ ಇದು ಹಾಕಿದ್ದೆ ನಂಗೆ ಚೆನ್ನಾಗಿ ಸ್ಯಾಟಿಸ್ಫೈ ಆಯಿತು ಅಂತಲೇ ಹೇಳ್ಬೋದು. ಸೊ ಈ ಥರ ರೆಡಿ ಮಾಡ್ಕೊಂಡಿದ್ವಿ. ನಿಮಗೆ ಹೆಂಗೆ ಅನಿಸ್ತು, ಹೇಗೆ ಕಾಣ್ತಾಯಿದ್ದಾರೆ ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಸೊ ಮುಖದ ವಾಡ ಅಲಂಕಾರ ಏನಿದೆ ಅದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇಷ್ಟೇ. ಮತ್ತು ಈ ವಿಡಿಯೋ ಲಾಸ್ಟಲ್ಲಿ ಫೋಟೋಸ್ಗಳನ್ನ ಅಟ್ಯಾಚ್ ಮಾಡಿದ್ದೀನಿ.
ಫ್ರೆಂಡ್ಸ್, welcome back. ಬೆಳಗ್ಗೆಯಿಂದ ವ್ಲಾಗ್ ನೋಡಿರ್ತೀರ. ಸೊ ಇದು ರಾತ್ರಿ ಸಂಜೆ ಆರು ಆರೂವರೆ ಆಗಿದೆ. ಸೊ ಇವಾಗ ನಾನು ಕುಂಕುಮಕ್ಕೆ ಹೋಗ್ತಾಯಿದ್ದೀನಿ. ಅಂದರೆ ಬಂದು ಕುಂಕುಮಕ್ಕೆ ಕರೆದ್ಬಿಟ್ಟು ಹೋಗಿರ್ತಾರಲ್ಲ, ಸೊ ಅವ್ರ ಮನೆ ಕುಂಕುಮಕ್ಕೆ ಹೋಗ್ತಾಯಿದ್ದೀನಿ. ಆ್ಯಕ್ಚುಲಿ ನಿನ್ನೆ ನೈಟಿಂದನೂ ವಿಪರೀತ ಜ್ವರ, ಕೆಮ್ಮು, ನೆಗಡಿ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಒಂದು ವೀಕಿಂದ ಕೆಲಸ ಆಯ್ತಲ್ಲ, ಅದಕ್ಕೋಸ್ಕರ. ಸೊ ಇವಾಗ ನಾನು ಕುಂಕುಮಕ್ಕೆ ಹೋಗೋಣ ಅಂತ ಹೊಸ್ದಾಗಿ ಸ್ಟಿಚ್ ಮಾಡಿಸಿದ್ದೆ ಸ್ಯಾರಿ, ಅದನ್ನು ವೇರ್ ಮಾಡಿದ್ದೀನಿ. ಇನ್ನು ಸಂಜೆ ದೀಪ ಹಚ್ಚಿ ನೈವೇದ್ಯಕ್ಕೆ ಅಂತ ಪಾಯಸ ಮಾಡಿದ್ದೀನಿ. ಸೊ ಅದನ್ನಿಟ್ಟು ದೇವ್ರಿಗೆ ಪೂಜೆ ಮಾಡಿ ಕುಂಕುಮಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಸೊ ಸಿಂಪಲಾಗಿ ರೆಡಿಯಾಗಿದ್ದೀನಿ. ನಾನು ಕ್ರೀಮು ಮತ್ತು ಲಿಪ್ಸ್ಟಿಕ್ ಅಷ್ಟೇ ಯೂಸ್ ಮಾಡಿರೋದು. ಸ್ವಲ್ಪ ಸ್ಟ್ರೆಸ್ಗೆ ಪಿಂಪಲ್ಸ್ ಎಲ್ಲ ಬಂದಿದೆ, it's okay. So ಹೂವು ಮುಡ್ಕೋತೀನಿ ಕೆಳಗಡೆ ಹೋಗಿ. ಸೊ ಈ ಥರ ರೆಡಿಯಾಗಿದ್ದೀನಿ ಗೈಸ್. ಇದು ನನ್ನ ಸೀರೆ, ಪ್ಯೂರ್ ಬನಾರಸಿ, ನಮ್ಮ ಶಾಪ್ದೇನೆ.
ಸೊ ಇದು ಬಂದು ಚೋಕರ್. ಇದು ಬಂದು ಸೀತಾರಾಮ ಸೀರಿಯಲಲ್ಲಿ ಸನ್ನಿ ದೇವ್ರು ಹಾಕಿರುವಂಥ ಚೋಕರು. ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ ನಮ್ಮ ಶಾಪಲ್ಲಿ. ಸೊ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಈ ಚೋಕರ್ ಪ್ಲಸ್ ಇಯರಿಂಗ್ಸ್ ಸೆಟ್ಟು, ಓಕೆನಾ? ಸೊ ಹಿಂಗೆ ರೆಡಿಯಾಗಿದ್ದೀನಿ. ಇವಾಗ ದೇವ್ರ ದೀಪ ಹಚ್ಚಿ ಪೂಜೆ ಮಾಡಿ ಹೋಗಿ ನಾನು ಕುಂಕುಮ ತಗೊಬಿಟ್ಟು ಬರ್ತೀನಿ. ಸುಬ್ಬು ಹೋಗ್ತಾನೆ ಅಂತ ಬಾಗ್ಲಾಕಿದ್ದೀನಿ. ಸೊ ಇವಾಗ ನಾನು ಕೆಳಗಡೆ ಹೋಗಿ ಸುಬ್ಬನ ಬಿಟ್ಬಿಟ್ಟು ಕುಂಕುಮಕ್ಕೆ ಹೋಗ್ಬಿಟ್ಟು ಬರ್ತೀನಿ.
ಸೊ ಹಬ್ಬ ಅಂದಮೇಲೆ ಒಂದಷ್ಟು ಫೋಟೋಸ್ ಇದ್ದೇ ಇರುತ್ತಲ್ವ, ಸೊ ಅದನ್ನೆಲ್ಲ ಅಟ್ಯಾಚ್ ಮಾಡಿದ್ದೀನಿ. ಜೊತೆಗೆ ಮೇಲ್ಗಡೆ ಪೂಜೆ ಮಾಡಿದ್ನಲ್ಲ ಅದ್ರದ್ದು ಫೋಟೋಸ್, ಅಂದರೆ ಅದು ಕ್ಲಿಪ್ಪಿಂಗ್ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ ಅಷ್ಟೇ. ಸೊ ಅದ್ರದ್ದು ಕೂಡ ಕ್ಲಿಪ್ಪಿಂಗ್ಸ್ ಅಂದರೆ ಫೋಟೋಸ್ ಆ್ಯಡ್ ಮಾಡಿದ್ದೀನಿ, ನೋಡ್ಬೋದು. ಸೊ ನಾನು ಸಿಂಪಲಾಗಿ ರೆಡಿಯಾಗಿದ್ದೆ. ಜೊತೆಗೆ ಮಾಂಗಲ್ಯ ಹಾಕ್ಕೊಳ್ಳಿ ಅಂತ ಲಾಸ್ಟ್ ವೀಡಿಯೋಲಿ ತುಂಬ ಜನ ಹೇಳಿದ್ರಿ. ಸೊ ನಾನು ಶಾರ್ಟ್ ಮಂಗಲಸೂತ್ರನೇ ಹಾಕ್ಕೊಂಡಿದ್ದೆ, ಸೊ ಅದಕ್ಕಾಗಿ ಹಾಕಿರಲಿಲ್ಲ ಭೀಮ್ನ ಅಮಾವಾಸ್ಯೆ ವ್ಲಾಗಲ್ಲಿ. ಸೊ ಅದಕ್ಕೆ ಇವತ್ತು ಚೈನ್ ಹಾಕ್ಕೊಂಡು ಪೂಜೆ ಮಾಡಿದ್ದೀನಿ, ಓಕೆನಾ? ಸೊ ಇದು ಮೇಲ್ಗಡೆ ಮಾಡಿರುವಂಥ ಪೂಜೆ. ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು, ನಂಗೆ ಇಷ್ಟ ಆಯಿತು. ಸೊ ಏನೋ ಒಂಥರ ಲಕ್ಷ್ಮೀ ಪೂಜೆ ಶುಕ್ರವಾರ ಮಾಡಿದ್ರೆ ಮನ್ಸಿಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್. ವರಮಹಾಲಕ್ಷ್ಮಿ ಹಬ್ಬ ಅಂತಲ್ಲ, ನನಗೆ ಎವ್ರಿ ಫ್ರೈಡೇಸ್ ಹಾಗೆ ಅನಿಸುತ್ತೆ, ಪಾಸಿಟಿವ್ ವೈಬ್ಸ್ ಇರುತ್ತೆ ಮತ್ತು ಏನೋ ಒಂಥರ ಒಳ್ಳೇದು ಅನಿಸುತ್ತೆ ಆ ದಿನ. ನನಗೆ ತುಂಬ ಪವರ್ಫುಲ್, ಜೊತೆಗೆ ತುಂಬ ಒಳ್ಳೇದಾಗುತ್ತೆ ನನಗೆ ಫ್ರೈಡೇಸು. ನಾನು ಏನೇ ಮಾಡಿದ್ರೂ ಚಾಮುಂಡೇಶ್ವರಿ ನೆನೆಸ್ಕೊಂಡೇ ಮಾಡ್ತೀನಿ. ಸೊ that ತುಂಬ ಒಳ್ಳೆಯದಾಗುತ್ತೆ. ಸೊ ಅದನ್ನು ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ thanks for watching. ನಮಸ್ಕಾರ.